ಇದ ನಮ್ಮ ಮಠ ರೀ. ಮಠದಿಂದ ಇಲ್ಲೇ ಹೋದ್ರೆ ಅಲ್ಲಿ ಕಾಣತೈತಲ್ಲ ಬಾವಿಗಳು ಅದಾವಲ್ರಿ, ಇಪ್ಪತ್ತೆರಡು ಬಾವಿಗಳು, ಅದ್ರದ್ದು ಎಂಟ್ರೆನ್ಸ್ ಅಲ್ಲೇ ಐತಿ. ಈಗ ಇಪ್ಪತ್ತೆರಡು ಸ್ನಾನ ಮುಗಿಸ್ಕೊಂಡಿವ್ರಿ. ಉಪ್ಪಿನಕಾಯಿ ಹಚ್ಚತ್ತಾರ, ಸ್ವೀಟನು ಐತಿ, ಸ್ವೀಟ್ ಒಳಗೆ ಪಾಯಸ. ನನಗೆ ಅನ್ಸೋ ಮಟ್ಟಿಗೆ ಪುಷ್ಪ ಟೂದೊಳಗೆ ಏನ ಪ್ಲೇ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. R C D travel stories ಅನ್ನ ದಕ್ಷಿಣ ಭಾರತ ಸೀರೀಸ್ ಅಂತ ಪಾರ್ಟ್ ಟೂ ಗ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ಪಾರ್ಟ್ ಒನ್ ಒಳಗ್ ನಾವು ನೋಡಿದ್ವಿ ಮಧುರೈನ, ಅಲ್ಲಿ ನಿಮ್ಗ ದರ್ಶನ, ಊಟ ಮತ್ತು ವ್ಯವಸ್ಥೆ ಹೆಂಗ್ ಹೆಂಗಿತ್ತೆಲ್ಲ ತೋರಿಸಿದೆ. ಈಗ ಐತಿ ಟೈಮ್ Rameswaram ಅಂತ. Rameswaram ಕ್ಕೆ ಹೆಂಗ್ ತಲುಪಿದೀವಿ ಅಂತ ಹೇಳಿ ನಮ್ ಇನ್ನೊಂದ್ ಚಾನಲ್ ಒಳಗ್ ನೋಡಿರ್ತೀರಿ. ಬರ್ರಿ ಈಗ ನಾವು Rameswaram ಒಳಗ್ ಎಲ್ಲೆಲ್ಲಿ ಇದೇವಿ, ಸ್ಟೇ ಎಲ್ಲಿ ಮಾಡತ್ತೀವಿ, ಊಟಕ್ಕೆ ಏನೇನ್ ತಿಂತೀವಿ ಮತ್ತ್ ದರ್ಶನದ ಎಲ್ಲ ಹೆಂಗ್ ಹೆಂಗ, ಧನುಷ್ ಕೋಡಿಗೆ ಹೆಂಗ್ ಹೋಗುದು ಮತ್ತ ರಾಮ ಸೇತುವೆ ಎಲ್ಲೈತಿ ಎಲ್ಲ ನೋಡೋಣ ಅಂತ. ನಾನೀಗ ಬಂದೇನ್ರಿ ನಾಷ್ಟಾ ಮಾಡಾಕ. ಇಲ್ಲಿ ಸಮುದ್ರ ದಡದೊಳಗ ನಾಷ್ಟಾ ಮಾಡೋ ಒಂದ್ ಅಂಗಡಿ ಐತಿ, ಹೋಟೆಲ್ ಕಸ್ತೂರಿ ಅಂತ ಹೇಳಿ. ಇಡ್ಲಿ ವಡಾ ಎಲ್ಲ ಆಪ್ಷನ್ ಇತ್ತ. ನಾನು ಇಡ್ಲಿ ತಗೊಂಡೇನಿ. ಸಾಫ್ಟ್ ಅಂತ ಹೇಳಕ್ಕಾಗಲ್ಲ, ಒಂದಿಟ್ ಅದಾವ ನಾರ್ಮಲ್ ಇಡ್ಲಿ. ಇಲ್ಲೇ ಚಟ್ನಿ ಐತಿ, ಟೇಸ್ಟ್ ಮಾಡಿ. ಹ್ಮ್ ತಮಿಳ್ನಾಡು ಆಂಧ್ರದಾಗ ಇದೊಂದ್ ಟೈಪ್ ಚಟ್ನಿ ಕೊಡ್ತಾರ್ರಿ, ಮಸ್ತ್ ಅಂದ್ರ ಮಸ್ತ್ ಇರುತ್ತೆ. ಇದು ಕೊಕೊನಟ್ ಚಟ್ನಿ ಅಷ್ಟೇನ್ ಚಲೋ ಮಾಡಂಗಿಲ್ಲ ಅವ್ರ ಈ ಸೈಡ್, ನಮ್ ಸೈಡ್ ಚಲೋ ಮಾಡ್ದಂಗ. ಟೇಸ್ಟ್ ಮಾಡಿ ಐತಿ. ಹೋಗೊಂಬರ್ರಿ ರೂಮ್ ಹೋಗಿ ನಮ್ ರೂಮ್ ಯಾವ್ದಂತ ಹೇಳಿ ತೋರ್ಸೋಣ ಮೊದಲ, ಆಮೇಲೆ ಮುಂದೆ ನೋಡ ಮುಂದೆ. ಬೆಳಿಗ್ಗೆ ಒಂಬತ್ತುವರೆ ಆಗತೈತ್ರಿ. ಈಗ ಏನಿಲ್ಲ ಅಂದ್ರು ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಐತಿ ಇಲ್ಲಿ. ಅಂದ್ರು ಕಾಫಿ ಕುಡಿಯೋದನ್ನ, ಕಾಫಿ ಟೀ ಇಲ್ದ ಆಗಂಗಿಲ್ಲ. ನಾ ಹಂಗ ಫ್ರೀಕ್ವೆಂಟ್ ಆಗಿ ಕುಡಿಯಲ್ಲ, ಬಟ್ ಕುಡಿಬೇಕು ಅನಿಸ್ತಾ ಕುಡ್ದ ಬಿಡುದು. ಹಾ ಹಾ ಮಸ್ತ್ ಮಾಡಿರ್ತಾರೆ ಕಾಫಿ ಟೀ ಎಲ್ಲ ನಮ್ ಕಡೆ. ಸೌ ಏನೋ ನೀವು ದಕ್ಷಿಣ ಭಾರತದಾಗ ಅಡ್ಡಾಡ್ತೀರಂದ್ರ ನಾಷ್ಟಾ ಊಟ ಎಲ್ಲ ಒಂದಿಟ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು, ಚಲೋ ಇರುತ್ತೆ ಅಂತ ಹೇಳಿ. ಇದು ಬಂದ್ಬಿಟ್ಟ ಅಗ್ನಿ ತೀರ್ಥಮ್ ಅಂತ ಹೇಳ್ರಿ. ಇದು ಬಹಳ ಫೇಮಸ್ ಐತಿ ಇಲ್ಲಿ. ಒಂದು ಒಂದ್ ನಂಬಿಕೆ ಐತಿ, ಏನಂತಂದ್ರ ಇಲ್ಲಿ ಸ್ನಾನ ಮಾಡ್ರೆ ಮಕ್ಳಾಗಲ್ಲ ಅವ್ರಿಗೆಲ್ಲ ಮಕ್ಳಕ್ಕವು. ಮತ್ ಬೆಸ್ಟ್ ದಿನ ಯಾವ್ದು ಗೊತ್ತ್ರಿ ಇಲ್ಲಿ ಜಳಕ ಮಾಡಾಕ? ಅಗ್ನಿ ತೀರ್ಥಮ್ ಒಳಗ ಬಂದ್ಬಿಟ್ಟ ಫುಲ್ ಮೂನ್ ಡೇ ಮತ್ತು half day, half moon day, ಏ ಫುಲ್ ಮೂನ್ ಡೇ ಮತ್ತು ನ್ಯೂ ಮೂನ್ ಡೇ ಅಂತೇಳಿ ಇಲ್ಲಿ ಭಾಳ ಫೇಮಸ್ ರೀ. ನಾನೀಗ ಅದನ್ರಿ ರಾಮೇಶ್ವರಂದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಒಳಗೆ ಇಲ್ಲೇ ಭಾರಿ ಬೆಸ್ಟ್ ಸ್ಟೇ ರೀ ಇದು. ನಾವು ಒಂದು ಎರಡು ವರ್ಷದ ಹಿಂದೆ ಬಂದಾಗೂ ಇಲ್ಲೇ ಸ್ಟೇ ಮಾಡಿದ್ವಿ. ನೀವೇನ್ರ Rameswaram ಒಳಗೆ ಬೆಸ್ಟ್ ಸ್ಟೇ ಹುಡ್ಕತ್ತೀರ ಅಂದ್ರೆ ಇದಕ್ಕಿಂತ ಬೆಸ್ಟ್ ಆಪ್ಷನ್ ನಿಮ್ಗೆ ಸಿಗಂಗೂ ಇಲ್ಲ, ಭಾರಿ ಬೆಸ್ಟ್ ಐತಿ. ಹೆಂಗೈತಿ ರೂಮ್ ಏನೇನೆಲ್ಲ ಅಂತ ನಿಮ್ಗೆ ತೋರಿಸ್ತಾನೆ. ಟೋಟಲ್ ತ್ರೀ ಫ್ಲೋರ್ದು ಇದು ಬಿಲ್ಡಿಂಗ್ ಐತ್ರಿ. ಈಗ ನಮ್ಮ ರೂಮ್ಗಳು ನಿಮ್ಗೆ ತೋರಿಸ್ಬೇಕಂದ್ರೆ ನಾನ್ ಎ ಸಿ ರೂಮ್ಗಳು ಬುಕ್ ಮಾಡ್ಕೊಂಡೇವು ನಾವು. ರೂಮ್ದು ಹೊರಗೆ ಹಿಂಗೆ ವರಂಡ ಸಿಗತ್ತೆ. ಇಲ್ಲಿ ಹೋದ್ರೆ ನಿಮ್ಗೆ ಬೀಚದ ವ್ಯೂ ಸಿಗುತ್ತೆ. ಇದು ಪೋರ್ಟ್ ಗೀಟ್ ಎಲ್ಲ ಐತಿ, ಬಂದರು ಐತಿ. ಒಳಗೆ ಬಂದು ಹುಡ್ಕ ನಮ್ದು ರೂಮ್ ಒಂದಿಟ್ಟು ಕ್ಲಮ್ಸಿ ಐತಿ, ಯಾಕಂದ್ರೆ ಯೂಸ್ ಮಾಡ್ಯಾವಲ್ಲ ಅದಕ್ಕೆ. ಇಲ್ಲಿ ನೋಡ್ರಿ ಹಿಂಗೆ ರೂಮ್ ಐತಿ. ಈ ರೂಮಿಗೆ ಏಳ್ನೂರು ರೂಪಾಯಿ ರೀ. ನೀವು ನಮ್ಮ ಕರ್ನಾಟಕದವ್ರು ಅದಾರ ಅಂದ್ರೆ ಅಷ್ಟೇ ಏಳ್ನೂರು ರೂಪಾಯಿ, ಯಾಕಂದ್ರೆ ಕರ್ನಾಟಕದವ್ರಿಗೆ ಆದಿಚುಂಚನಗಿರಿ ಮಠದವ್ರ ಕಡೆಯಿಂದ ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಇದೇನು ನೋಡತ್ತಿರಲ್ಲ, ಇದು ಬಂದ್ಬಿಟ್ಟು ಅಟ್ಯಾಚ್ ವಾಶ್ರೂಮ್, ಎರಡೆರಡು ಚಾರ್ಜಿಂಗ್ ಸಾಕೆಟ್ ಅದಾವ. ಸಾಕ್ರಿ ಇಷ್ಟು ಅಡ್ಡಾಡಕ್ಕೆ, ಯಾಕಂದ್ರೆ ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇಲ್ಲಿ ನಾನು ರಾಮೇಶ್ವರಂದಾಗ ಯಾವುದು ನೋಡಿಲ್ಲ. ನಾನು ಹಿಂದಿನ ಟೈಮ್ ಬಂದಾಗೂ ಇಲ್ಲೇ ಇದ್ದೆ, ಈ ಟೈಮ್ ಬಂದಾಗೂ ಇಲ್ಲೇ ಇದ್ದೆ. ರಾಮೇಶ್ವರಂಗೆ ಬಂದಿರಂದ್ರೆ ತೀರ್ಥ ಸ್ನಾನ ಪಕ್ಕಾ ರೀ. ಗೊತ್ತಿಲ್ಲ ಅಂದ್ರೆ ಹೇಳ್ತಂಗೆ ಕೇಳ್ರಿ, ಇಲ್ಲೇ ಇಪ್ಪತ್ತೆರಡು ಬಾವಿಗಳು ಅದಾವ್ರಿ. ಇಪ್ಪತ್ತೆರಡು ಬಾವಿಗಳಿಂದ ನೀವು ಅದನ್ನು ಸ್ನಾನ ಮಾಡಿನ ದರ್ಶನಕ್ಕೆ ಹೋಗ್ಬೇಕು. ಅವಾಗ ಏನಾಕ್ಕವು ಅಂದ್ರೆ ನಿಮ್ಮ ಕ ಪಾಪ ಕರ್ಮ ಎಲ್ಲ ಇವೆಲ್ಲ ನಾಶ ಆಕ್ಕವು, ನಿಮ್ಮದು ಮರು ಜೀವ ಪಡ್ಕೋತೀರ ಅಂತ ಅದೇನೋ ಒಂದು ಪುರಾಣ ಒಳಗೈತ್ರಿ. ನಾವೀಗ ಹೋಗೋಣ ಅಂತ ಬರ್ರಿ. ನಮ್ಮ ಇದೇನು ಮಠ ಐತಲ್ಲ, ಈ ಮಠದಿಂದ ಭಾಳ ಅಂದ್ರೆ ಭಾಳ ಸಮೀಪ ಒಳಗೈತೆ. ಒಂದು ಎರಡು ನೂರು ಮೀಟರ್ದೊಳಗೆ, ಒಂದು ಎರಡು ನೂರು ಮೀಟ್ರ್ ಒಳಗೆ ನಿಮ್ಗೆ ಗುಡಿದ ಒಂದು ಇದ ನಮ್ಮ ಮಠ ರೀ. ಮಠದಿಂದ ಇಲ್ಲೇ ಹೋದ್ರೆ ಅಲ್ಲಿ ಕಾಣತೈತಲ್ಲ ಬಾಗ್ಲ, ಅದೇ ನಿಮ್ದು ಸಮುದ್ರಕ್ಕೆ ಹೋಗ್ಬೋದು. ಅಲ್ಲಿ ಅಗ್ನಿ ತೀರ್ಥ ಅಂತಾರ, ಅಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು ನೀವು ಇಲ್ಲಿ ಒಳಗೆ ಸ್ನಾನ ಮಾಡಕ್ಕೆ. ಬರ್ರಿ ನಾವು ಹೋಗೋಣ. ಈಗ ಟೈಮ್ ಹನ್ನೊಂದು ಗಂಟೆ ಆಗತ್ತತ್ರಿ. ಈ ಟೈಮಿಗೆ ಹೋಗಕ್ಕೆ ಹೋಗ್ಬೇಡ್ರಿ, ಕಾಲು ಫುಲ್ ಸುಡಾತವ, ಕೆಂಡದಾಗ ಕಾಲು ಇಟ್ಕೊಂಡು ಹೋದಂಗೆ ಆತತ್ ನನಗಂತೂ. ಇದೇ ನೋಡತ್ತಿರಲ್ಲ, ಇದು ಬಂದ್ಬಿಟ್ಟೆ ಈಸ್ಟ್ ಗೇಟ. ನಾವು ಹೋಗ್ಬೇಕೀಗ ನಾರ್ತ್ ಗೇಟಿಗೆ, ಯಾಕಂದ್ರೆ ಮೇನ್ ಎಂಟ್ರೆನ್ಸ್ ಅದು ಬಾವಿಗಳು ಅದಾವಲ್ರಿ, ಇಪ್ಪತ್ತೆರಡು ಬಾವಿಗಳು, ಅದ್ರದ್ದು ಎಂಟ್ರೆನ್ಸ್ ಅಲ್ಲೇ ಐತಿ. ಬರೀ ಅಲ್ಲಿ ಹೋಗಿ ಅದ್ರ ಚಾರ್ಜಸ್ ಏನೇನು ಐತಿ ಮತ್ತು ನೀವು ಹೆಂಗೆ ಇಪ್ಪತ್ತೆರಡು ಬಾವಿದ ಸ್ನಾನ ಮಾಡ್ಬೋದು ಎಲ್ಲ ಹೇಳ್ತಾನಂತ. ಇಪ್ಪತ್ತೈದು ರೂಪಾಯಿ ನೋಡ್ರಿ. ಚೀಟಿ ತೊಗೊಂಬಂದೇವ್ರಿ, ಒಬ್ರಿಗೆ ಇಪ್ಪತ್ತೈದು ರೂಪಾಯಿ. ಹೊರಗೆ ನಿಮಗೆ ಬ ಜಾಸ್ತಿ ಇವರು ಸಿಗ್ತಾರ, ನಾನು ನಿಮಗೆ ಜಳಕ ಮಾಡಿಸ್ತೀನಿ ಅಂತೇಳಿ ಅವರು ನಿಮಗೆ ಜಾಸ್ತಿ ಚಾ. ಹನ್ನೆರಡನೇ ಸೆಂಚುರಿದ ಗುಡಿ ನೋಡ್ರಿ ಇದು. ಚಾರ್ ಧಾಮ ಅಂತೇಳಿ ನೀವು ಕೇರ್ಬೋದ. ನಾಲ್ಕು ಧಾಮಗಳು ಅದಾವ, ಪವಿತ್ರ ಧಾಮಗಳು. ಅದ್ರೊಳಗೆ ಒಂದಾದಂಥ ರಾಮೇಶ್ವರಮ್ಮ. ಮತ್ತು ಇದ್ರೊಳಗೆ ಒಂದು ಜ್ಯೋತಿರ್ಲಿಂಗನೂ ಐತ್ರಿ, ರಾಮನಾಥ ಸ್ವಾಮಿ, ಅದು ಏಳನೇ ಜ್ಯೋತಿರ್ಲಿಂಗ. ಮತ್ತೆ ಇದು ಇಪ್ಪತ್ತೆರಡು ಬಾವಿ ಏನಪ್ಪಾ ಹಿಸ್ಟ್ರಿ ಅಂತಂತಂದ್ರ, ನಮ್ಮ ರಾಮ ಯಾವಾಗ ರಾವಣನ ಕೊಂದಿರ್ತಾರಲ್ಲ, ಅವಾಗ ಕೊಂದಾಗ ಪಾಪ ಮಾಡೇನಂತೇಳಿ ಅನ್ಸುತ್ತ. ಅವಾಗ ಪಾಪ ಮಾಡೈತಂತ ಅನಿಸ್ದಾಗ ಅವ್ರ ಶಿವನ ಅಂತೇಳಿ ಕೇಳಿದಾಗ ಶಿವ ಹೇಳ್ತಾರೆ, ಇಪ್ಪತ್ತೆರಡು ಬಾವಿದ ನೀರ್ ಹಾಕೊಂಡ ನಿನ್ ಪಾಪ ಎಲ್ಲ ಕಳ್ಕೊ ಅಂತೇಳಿ. ಅದ ಇಪ್ಪತ್ತೆರಡು ಬಾವಿ ಇವ. ಹದಿನೈದು ಬಾವಿ ಒಳಗೆ ಜಳಕತ್ರಿ, ಅದ್ರ ಹೆಸರು ಮಹಾಲಕ್ಷ್ಮಿ ತೀರ್ಥಮ.
ಇಪ್ಪತ್ತೆರಡು ಬಾವಿ ನೀರು ಹಾಕೋತ್ ಮುಂದೆ ಇಲ್ಲೇನು ಗುಡಿ ಒಳಗನೇ ಇರುತ್ತಲ್ರಿ. ಅವಾಗ ಗುಡಿ ಒಳಗೆ ಹೋದ್ಮೇಲೆ ನನಗೆ ಅನಿಸ್ತ ವರ್ತ್ ವಿಸಿಟ್ ಇದು ಗುಡಿ ಅಂತಂತೇಳಿ. ಇವು ಇಪ್ಪತ್ತೆರಡು ಬಾವಿ ನೀರಿಗೆ ಭಾಳ ಮಂದಿ ರಶ್ ಇರುತ್ತೆ ರೀ. ನೀವು ಯಾವ ಟೈಮಿಗೆ ಹೋಗ್ಬೋದಪ್ಪ ಅಂತ ನಾ ಸಜೆಸ್ಟ್ ಮಾಡೋದಾದ್ರೆ ಹನ್ನೊಂದುವರೆ ಮೇಲೆ ಹೋದ್ರಿ ಅಂದ್ರೆ ಆರಾಮಾಗಿ ನೀವು ಪವಿತ್ರ ಸ್ನಾನ ಮಾಡ್ಬೋದು ನೋಡ್ರಿ.
ಈಗ ಇಪ್ಪತ್ತೆರಡು ಸ್ನಾನ ಮುಗಿಸಿ ಬಂದೀವ್ರಿ. ಇಪ್ಪತ್ತೆರಡನೇದು ಏನಿತ್ತಲ್ಲ ಅದು ಭಾಳ ಅಂದ್ರೆ ಭಾಳ ಪವಿತ್ರ ಹೇಳ್ತಂಬರ್ರಿ.
ಎರಡನೇ ಶತಮಾನದ ಗುಡಿ ಆದ್ರೂ ಇದ್ರ ಆರ್ಕಿಟೆಕ್ಚರ್ ನೋಡ್ರಿ ನೀವು, ಇಲ್ಲಿ ಒಳಗ ಇಂದ ನಾನು ಹೊರಗೆ ಬರಕ್ ಮನ್ಸ ಆಗ್ಲಿಲ್ಲ, ಅಷ್ಟು ಮಸ್ತ್ ಐತಿ ಗುಡಿ.
ಫೈನಲಿ ಇಪ್ಪತ್ತೆರಡು ತೀರ್ಥ ಸ್ನಾನ ಮಾಡಿ ಬಂದಿವ್ರಿ. ಒಂದೊಂದಕ್ಕೆ ಒಂದೊಂದು ಹೆಸರು ಅದಾವ. ಮತ್ತೆ ಇಪ್ಪತ್ತೆರಡನೇದು ಯಾಕೆ ಸ್ಪೆಷಲ್ ಅಂತ ಹೇಳಿದೆ ಅಂತಂದ್ರೆ, ಇಪ್ಪತ್ತೆರಡನೇದ ರಾಮನಾಥ ಸ್ವಾಮಿ ಜ್ಯೋತಿರ್ಲಿಂಗದ ಏನ್ ಪೂಜೆ ಮಾಡಿದ ನೀರ್ ಇರುತ್ತಲ್ರಿ, ಅದೇ ನೀರ್ನ ನಿಮ್ಗ ಗಿಂಡಿ ಗಿಂಡಿ ಒಳಗ ಮ್ಯಾಲ ನಿಮ್ಗ ಹಾಕ್ತಾರ. ಬರೀ ಬೆಸ್ಟ್ ಇರ್ತಾವ. ಮತ್ತೆ ಇಪ್ಪತ್ತೈದು ರೂಪಾಯಿ ಹೇಳ್ದಂಗೆ ಎಂಟ್ರೆನ್ಸ್ ಇರುತ್ತೆ ಅದಕ್ಕೆ. ಮತ್ತೆ ನಿಮ್ಗೆ ಹೊರಗೆ ಜಾಸ್ತಿ ಜನನು ಸಿಗ್ತಾರ. ಅವ್ರ ಏನ್ ಮಾಡ್ತಾರ ಅಂದ್ರೆ ನಿಮ್ಗೆ ಸಪ್ರೇಟ್ ಒಂದೊಂದ್ ಬಿಂದಿಗೆ ಒಬ್ಬೊಬ್ರಿಗೆ ಹಾಕ್ತಾರ. ಹೇಳ್ದಂಗೆ ಇಪ್ಪತ್ತೈದು ರೂಪಾಯಿ ಇದಕ್ಕೆ ಎಂಟ್ರಿ ಫೀಸ್ ಇರುತ್ತೆ. ಇಪ್ಪತ್ತೈದು ರೂಪಾಯಿ ಟಿಕೆಟ್ ತಗೊಂಡ್ ನಿಮ್ಗೆ ಏನಾಗತ್ತಂದ್ರ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ತಾರ ಗುಡಿ ಅವ್ರ ಕಡೆಯಿಂದ. ಬಟ್ ನೀವು ಹೊರಗೆ ನಿಂತಿರ್ತಾರ, ಒಂದ್ ಸ್ವಲ್ಪ ಏಜೆಂಟ್ ಟೈಪ್ ಅಂತ ಅನ್ಬೋದು ನೀವು. ಅವ್ರ ಅವ್ರ ಏನ್ ಮಾಡ್ತಾರ ಅಂದ್ರೆ ನಿಮ್ಗೆ ನೂರು, ಎರಡ್ ನೂರು, ಮುನ್ನೂರು ಹಿಂಗ ಬಾರ್ಗೇನಿಂಗ್ ರೇಟ್ ಇರುತ್ತೆ. ಒಬ್ಬೊಬ್ರಿಗೆ ಆ ರೇಟ್ ಕೊಟ್ರಂದ್ರ ನೀವು ಇದನ್ ಮಾಡ್ತೀರಿ. ಏನ್ ಗೊತ್ತಾ, ಬಿಂದಿಗೆ ನೀರ್ ಹಾಕ್ತಾರ. ಒಂದೊಂದು ಬಿಂದಿಗೆ ಫುಲ್ ನೀರ ನಿಮ್ಗೆ ಹಾಕ್ತಾರ. ನೀವು ಅವ್ರ ಜೊತೆ ಹೋದ್ರ ನನಗ್ ಬಾರಿ ಬೆಸ್ಟ್ ಅನ್ಸ. ಯಾಕ ಬಂದಿರಂದ್ರ ಒಂದೊಂದ್ ಫುಲ್ ಬಿಂದಿಗೆಯಿಂದ ಜಳಕ ಮಾಡ್ರಿ. ನಾನ್ ತಗೊಳಕ್ ಹೋಗ್ಲಿಲ್ಲ, ಯಾಕಂದ್ರೆ ನನ್ ಖಾಲಿ ಇತ್ತಲ್ಲ ಅದಕ್ಕೆ. ಯಾಕಂದ್ರೆ ನೀವು ಪೀಕ್ ಟೈಮ್ ಒಳಗ್ ಬಂದ್ರಂದ್ರ ನಿಮ್ಗೆ ಒಂದೊಂದ್ ಹನಿ ಬೀಳ್ತಾವ. ಹೆಂಗ್ ಮಾಡ್ತಾರ ಅಂದ್ರ ಫುಲ್ ಒಂದ್ ಹತ್ತು ಹದಿನೈದು ಜನ ಇದ್ರ ಹತ್ತು ಹದಿನೈದು ಜನಕ್ಕೆ ಒಂದೊಂದ್ ಬಿಂದಿಗೆ ಹಾಕ್ಬಿಡ್ತಾರ. ಆ, ನೀವೇನ್ರ ಸಪ್ರೇಟ್ ಹಿಂಗ ಒಬ್ಬೊಬ್ರದ ತಗೊಂಡಿದ್ರ ಅಂದ್ರ ಅವ್ರು ನಿಮ್ಗೆ ಒಂದೊಂದ್ ಬಿಂದಿಗೆ ಒಬ್ಬೊಬ್ರಿಗೆ ಹಾಕ್ತಾರ. ಹಿಂಗೆ ರೆಡಿ ಆಗೇನಿ, ಹಿಂಗೈತ್ ಲೋಕ. ಈಗ ದರ್ಶನಕ್ಕೆ ಹೋಗೋಣ ಅಂತ ಒಂದ್ ಗಂಟೆ ಮಟ ಅಷ್ಟ ಓಪನಿಂಗ್ ರೀ ಬೆಳಗ್ಗೆಯಿಂದ. ಹಾ ಬರ್ರಿ, ದರ್ಶನ ಮಾಡ್ಕೊಂಡ ಅಲ್ಲಿ ನಿಮ್ಗೆ ಏನೇನ್ ಪ್ರೊಸೀಜರ್ ಅಲ್ಲಿ ಏನೇನ್ ಪ್ರೊಸೀಜರ್ ಇದೇನ್ ನೋಡತ್ತಾರಲ್ಲ ಇದ ಅಮ್ಮನ್ ಟೆಂಪಲ್ ಎಷ್ಟು ಮಸ್ತ್ ಆಗೈತ್ ನೋಡ್ರಿ. ಹೊಸ್ದಾಗೆಲ್ಲ ಪೇಂಟಿಂಗ್ ಮಾಡ್ರ. ದರ್ಶನ ಆತ ಈಗ ಜಸ್ಟ್. ಏನಿಲ್ಲ, ಭಾಳ ಮಾಡಿ ಒಂದ್ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಹಿಡಿಯುತ್ತೆ ನೋಡ್ರಿ ಎರಡು ಗುಡಿ ಮುಗ್ಸಾಕ. ಒಂದ್ ಗಂಟೆದಿಂದ ಮೂರುವರೆ ಮಟ ಟೆಂಪಲ್ ಕ್ಲೋಸ್ ಇರುತ್ತೆ. ಮೂರುವರೆಗೆ ವಾಪಸ್ ಓಪನ್ ಆಗುತ್ತೆ. ಮೂರುವರೆಯಿಂದ ನೀವು ಒಂಬತ್ತು ಗಂಟೆ ಮಟ ದರ್ಶನ ಮಾಡ್ಕೋಬಹುದು ಒಳಗೆ. ಮತ್ತೆ ನೋಡ್ರಿ ಇಲ್ಲಿ ಮಂಟಪ ಇಲ್ಲಿ ಹೆಂಗೈತಿ, ಈಸ್ಟ್ ಗೇಟ್ ಇಂದ ಎಂಟ್ರಿ ಆಗ್ಬೇಕು ನೀವು. ಈಸ್ಟ್ ಗೇಟ್ ಇಂದ ಎಂಟ್ರಿ ಆದ್ರ ನಿಮ್ಗೆ ಡೈರೆಕ್ಟ್ ರಾಮನಾಥ ಸ್ವಾಮಿ ಟೆಂಪಲ್ ತಲುಪ್ ಬರ್ತೀರಿ. ಅಲ್ಲೇ ಬಾಜುನ ಬರುತ್ತೆ ಅಮ್ಮನ್ ಟೆಂಪಲ್. ದರ್ಶನ ಹೊರಗೆ ಬರೋರ್ಗ ನಿಮ್ಗೆ ಇಲ್ಲಿ ಬೋರ್ಡ್ ಐತಿ ನೋಡ್ರಿ. ರೈಲ್ವೆ ಸ್ಟೇಷನ್ ಒಂದೂವರೆ ಕಿಲೋಮೀಟರ್ Rameswaram ಮದ್ದ ರಾಮ ರಾಮರ್ ಪರ ಪದಮ್ ರಾಮ ಪದಮ್ ಇರ್ಬೋದು ಮೇ ಬಿ. ಬಸ್ ಸ್ಟ್ಯಾಂಡ್ ಮೂರ್ ಕಿಲೋಮೀಟರ್, ಕೊಂದಾರ್ ಟೆಂಪಲ್ ಇದೆಲ್ಲ ಹಿಂಗ ಬೋರ್ಡ್ ಹಾಕ್ಯಾರ. ಇದೆಲ್ಲ ಭಾಳ ಹೆಲ್ಪ್ಫುಲ್ ಆಗತ್ರಿ.
ಬರೋಣ ಸಂಡಿ. ಗುಡಿ ಒಳಗ್ ಊಟ ಇತ್ರಿ, ಗದ್ಲ ಬಾಳ ಇತ್ತು, ನಮ್ಗೆ ಹೊಟ್ಟೆ ಹಸು ಬಾಳ ಆಗಿತ್ತು. ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಒಂದ್ ಎರಡ್ ಎರಡ್ ಇಡ್ಲಿ ಏನೋ ತಿಂದಿದ್ದೆ ಅಷ್ಟ. ಈಗ ನಾವು ಬಂದೇವಿ ಇಲ್ಲೇ ಟೆಂಪಲ್ ವೆಸ್ಟ್ ಇದು ಸೌತ್ ಸೈಡ್ ಇರುವಂತ ನ್ಯೂ ಟೆಂಪಲ್ ಟೌನ್ ಅನ್ನೋ ಹೋಟೆಲ್ಗೆ. ಅನ್ನ ಸಾಂಬಾರ್ ಮೀಲ್ಸ್ ಅಂದ್ರೆ ಸೌತ್ ಇಂಡಿಯನ್ ಮೀಲ್ಸ್ ಆರ್ಡರ್ ಮಾಡೇವಿ. ಬರ ಫುಲ್ ಮಸ್ತ್ ಬಾಳೆ ಎಲೆದೊಳಗ ಸೌತ್ ಇಂಡಿಯನ್ ಮೀಲ್ಸ್ ಏನೇನ್ ಬರುತ್ತೆ ಅಂತ ಹೇಳಿ ನೋಡೋಣಂತ. ಕನ್ಯಾಕುಮಾರಿ ಒಳಗೆ ತಿಂದಿದ್ವಿ, ಭಾಳ ಲೈಕ್ ಆಗಿತ್ತ. ಅದ ಹೋಟೆಲ್ಗೆ ಹೋಗಿ ಮತ್ತೀಗ ಕನ್ಯಾಕುಮಾರಿ ಒಳಗೂ ತಿನ್ನೋಣಂತ. ಸಂಡಿ ನನಗೊಂದು ಹೋಟೆಲ್ ಗೊತ್ತೈತಿ ಕನ್ಯಾಕುಮಾರಿ ಒಳಗ, ಮಸ್ತ್ ಊಟ ಕೊಡ್ತಾರ ನೂರು ರೂಪಾಯಿ. ಕನ್ಯಾಕುಮಾರಿ ನಮ್ ನೆಕ್ಸ್ಟ್ ಸ್ಟಾಪ್ ಐತಲ್ರಿ, ಅಲ್ಲಿ ಹೋಗಿ ಅದನ್ನ ಊಟ ಮಾಡೋಣಂತ. ಹಾ, ಸೌತ್ ಇಂಡಿಯನ್ ಅದ ಅನ್ಲಿಮಿಟೆಡ್ ಮೀಲ್ಸ್ ತೊಗೊಂಡೇವ್ರಿ. ಇಲ್ಲೇ ಐತಿ ಅಲಸಂದಿ ಕಾಳು ಪಲ್ಯ, ಇಲ್ಲೇ ಐತಿ ಬಟಾಟಿ ಪಲ್ಯ ಐತಿ, ಮತ್ತ ಅನ್ನ ಸಾಂಬಾರ್ ಐತಿ. ಇನ್ನ ಎರಡ್ ತರ ಬರ್ತಾವ ಅಂತಂದಾರ. ಅನ್ಲಿಮಿಟೆಡ್ ಏನೋ ತಿಂದ್ರು ಟೇಸ್ಟ್ ನೋಡೋಣಂತ. ಬಟ್ ನನಗ ನಿನ್ನಿಂದ ಭಾಳ ಇದೈತ್ರಿ, ಯಾಕಂದ್ರೆ ನಾವು ನಿನ್ನ ರಾತ್ರಿನ ಬಂದಿದ್ವಿ. ನೀವು ಅದ ನನ್ನ ಆರ್ ಸಿ ಡಿ ಇನ್ಸೈಡ್ it ಒಳಗೆ ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ. ಹ್ಮ್ ಪಾಪಡ್ ನೋಡ್ರಿ ಎಷ್ಟು ದೊಡ್ಡದೈತಿ, ಒಂದ್ ದೊಡ್ಡ ಅಂಗೈ ಕಿಂತನೂ ದೊಡ್ಡದೈತಿ. ಟೇಸ್ಟ್ ಮಾತ್ರ ಹ್ಮ್ ಹ್ಮ್ ಅನ್ನ ಹೌದು, ಎಷ್ಟು ಗಟ್ಟಿ ಐತಿ ನೋಡ್ರಿ ಸಾಂಬಾರ್. ಉಪ್ಪಿನಕಾಯಿ ಹಚ್ಚತ್ತಾರ, ಸ್ವೀಟ್ನು ಐತಿ, ಸ್ವೀಟ್ ಒಳಗ್ ಪಾಯಸ ಐತಿ.
ಸಾಬುದಾನಿ.
ಸಾಬುದಾನ, ಹ್ಮ್ ಸಾಬುದಾನ.
ಸಾಬುದಾನಿ ಎರಡು ಮಿಕ್ಸ್ ಐತೆ. ಐನಿ ತಿನ್ನೋದು
ಇದಕ್ ಸ್ಪೂನ್ ಕೊಡಂಗಿಲ್ಲ ನೋಡ್ರಿ, ಕೈಲೇ ತಿನ್ನೋದ.
ಮೊದಲು ಸ್ವೀಟ್ ತಿನ್ನು.
ಹ್ಮ್ ಮಸ್ತ್ ಐತ್ರಿ, ಮೈಲ್ಡ್ ಫ್ಲೇವರ್ ಐತಿ, ಅಷ್ಟು ಇದು ಸ್ವೀಟ್ನು ಇಲ್ಲ. Worth meals. ಹಾಲ್ ಮಜ್ಜಿಗೆನೂ ಐತಿ ನೋಡ್ರಿ ಇಲ್ಲೇ. ಅಂದ್ರೆ ನೀವು ಮಜ್ಜಿಗೆ ಸಾಂಬಾರ್ ಅಂತನೂ ಒಂದಷ್ಟು ಜನ ಹೇಳ್ತಾರ, ನಾವು ಹಾಲ್ ಮಜ್ಜಿಗೆ ಅಂತೇವೆ. ಗುಡಿ ಮುಂದೆ ಮಾವಿನಕಾಯಿ ಪ್ಯಾರಲ್ಕಾಯಿ ಎಲ್ಲ ಮಾರ್ತಿರ್ತಾರೆ. ಹ್ಮ್ ಹ್ಮ್ ನಂಗೆ ಮಾವಿನಕಾಯಿ ಅಂದ್ರೆ ಭಾಳ ಇಷ್ಟ, ಅದ್ರೊಳಗೆ ಕಲ್ಮಿಕಾಯಿ. ಹಾ ಹಾ ಬಿಸಿಲು ಭಾಳ ಐತಿ, ಚಪ್ಪಲಲ್ಲೇ ಗುಡಿ ಹೊರಗೆ ಬಿಟ್ಟಿದ್ವಿ. ಹ್ಮ್ ನಮ್ ಛತ್ರದ ಒಂದ್ ಬೆಸ್ಟ್ ಏನಂತಂದ್ರೆ ಎಲ್ಲಾರು ಪ್ರತಿಯೊಬ್ರು ಹೊರಗ ಚಪ್ಪಲ್ ಬಿಟ್ಟು ಆಮೇಲೆ ನಿಮ್ ರೂಮ್ಗಳಿಗೆ ಹೋಗ್ಬೇಕು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇಲ್ಲಿ ನೋಡ್ರಿ. Please remove your shoes. ಮತ್ತೆ ಇನ್ನೊಂದ್ ಏನ್ ಗೊತ್ತ್ರಿ, ನಮ್ ಕರ್ನಾಟಕದವ್ರು ಬಂದ್ರೆ ನಮ್ ಕರ್ನಾಟಕದವ್ರಿಗೆ ಇಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಬೇರೆದವ್ರಿಗೆ ಒಂದ್ ರೇಟ್ ಇದ್ರ ಕರ್ನಾಟಕದವ್ರಿಗೆ ಒಂದ್ ರೇಟ್.
ಈಗ ನಮ್ಮ ರೂಮಿಂದ ಹೊಂಟೇವ್ರಿ ಪಾಂಬನ್ ಬ್ರಿಡ್ಜಿಗೆ. ಹೌದ್ರಿ, ಪಾಂಬನ್ ಬ್ರಿಡ್ಜ್ ಬಂದೇವ್ ಅಂದ್ರೆ ಇಲ್ಲಿ ಮಟ್ಟ ಕವರ್ ಮಾಡ್ಲಂಗೆ ಹೆಂಗಿರುತ್ತೆ. ನನ್ನ ಲೊಕೇಶನ್ ಇಂದ ಅದು ಹದಿನಾರು ಕಿಲೋಮೀಟರ್ ಐತಿ. ನೋಡಂಬರ್ರಿ ಆಟೋದವ್ರದ್ದು ಎಷ್ಟು ಹೋತಾರ ಅಂತ ಅದ್ರ ಮೇಲೆ ಡಿಸೈಡ್ ಮಾಡೋಣ.
ಇಲ್ಲಿ ನೋಡ್ರಿ, ಇಲ್ಲೇ ಪಾಂಬನ್ಗೆ ಹೋಗಕ್ ಆಟೋ ಮಾಡಿದ್ವಿ. ಐದ್ನೂರು ರೂಪಾಯಿ ಅಂದ್ರ ವೇಟು ಮಾಡ್ತಾನಂತಂದ್ರ ಮೇನ್ ನಾ ಅದಕ್ಕೆ ಮಾಡಿದ್ದೆ, ವೇಟ್ ಮಾಡ್ಬೇಕು ನನಗೆ. ವೇಟ್ ಮಾಡಿ ನಾಲ್ಕು ಜನ ನಡಕ ಒನ್ ಟ್ವೆಂಟಿ ಫೈವ್ ರುಪೀಸ್ ಒಬ್ಬರಿಗೆ ಬಿದ್ದಂಗೆ ಆತ್ ನೋಡ್ರಿ.
ಇದೇನ್ ನೋಡತ್ರಲ್ಲ, ಇದು ಬಂದ್ಬಿಟ್ಟು ಹಳೆ ಬ್ರಿಡ್ಜ್ ಇದ್ದ ಬ್ಯಾಸ್ಕ್ಯೂಲ್ ಪಾರ್ಟ್. ಬ್ಯಾಸ್ಕ್ಯೂಲ್ ಪಾರ್ಟ್ ಕೊರೋಷನ್ ಇರೋದ್ರಿಂದ ಮೇನ್ ರೀಸನ್ ರೀ ಇದ ಬ್ರಿಡ್ಜ್ ಕ್ಲೋಸ್ ಆಗಕ. I I T ಮದ್ರಾಸ್ದವ್ರು ಇದನ್ನೆಲ್ಲ ಸರ್ವೆ ನಡೆಸಿ ಇದ ಫಿಟ್ ಇಲ್ಲ ಪ್ಯಾಸೆಂಜರ್ ಟ್ರೈನ್ಸಿಗೆ ಓಡಾಡಕ್ ಅಂತೇಳಿ ಆಫ್ ಮಾಡ್ರ. ಈಗ ಜಸ್ಟ್ ಪಾಂಬನ್ ನೋಡಿ ಬಂದೀವ್ರಿ. ಈಗ ಸಂಜೆಗೆ ಆದತಿ ಎಲ್ರ ಒಂದು ಮಸ್ತ್ ತಮಿಳ್ನಾಡು ಫಿಲ್ಟರ್ ಕಾಫಿ ಕುಡಿಯೋಣ ಅಂತ ಬರೀ ಕುಡಿಯೋಣ.
ಇದ ನೋಡ್ರಿ, ಇಲ್ಲಿ ಕಾಫಿ ಕುಡಿಯಕ್ ಬಂದಿವಿ. ಹಬ್ಬ ಇಪ್ಪತ್ತೈದು ರೂಪಾಯಿ ಒಂದು ಕಾಫಿ ಅಂತ.
ಏನವ್ರ ಕರೆಂಟ್ ಬಿಲ್ಲ ಎ ಸಿ ಇದನ್ನ ಹಿಡ್ದ ರೇಟ್ ಹೇಳ್ಬೇಕು ಬೈ ಅವ್ರು. ನಮ್ಮ ಬೆಳಗಾವ್ದಾಗ ಆದ್ರೆ ಹತ್ತು ರೂಪಾಯಿದಾಗ ಬೇಕಾದಂಗೆ ಕುಡಿ.
ಕರೆಂಟ್ ಬಿಲ್ ಹಿಡ್ದೇ ಇರ್ಬೇಕ. ಸ್ಯಾಂಡಿ ಇಪ್ಪತ್ತೈದು ರೂಪಾಯಿ ಒಂದು ಕಾಫಿ ಅಂತ.
ಇವ್ರದ್ದು ಮತ್ತೆ ಎಲ್ಲ ಖರ್ಚು ತೆಗಿಬೇಕು, ಲೇಬರ್ಸ್ ಖರ್ಚು ತೆಗಿಬೇಕು. ಪಾಪ ಎಲ್ಲ ಬೆಳಗ್ಗಿಂದ ಎಲ್ಲ ದುಡಿತಿದ್ದಾರೆ.
ಮುಖದಿಂದ ನೀರು ಹರಿದಾತಾವು.
ಮ್ಯಾನೇಜರ್ ನೋಡಿಲ್ಲ, ಏನ್ ಮಾಡೋದು?
ಏನು ಮಾಡೋದು ಬೈ?
ಈ P U P U P P U ಪಿದಾಗ ಎಲ್ಲಿ ಕರೆಂಟ್ ಬಿಲ್ ತುಂಬಿರ್ತಾರೆ.
ಇಪ್ಪತ್ತೈದು ರೂಪಾಯಿ ಅಂತಂತಂದ್ರ ಅಂದ್ರ ನಾರ್ಮಲ್ ಆಗಿ ನಾ ಅಡ್ಡಾಡ್ತಿರ್ತೇನಲ್ಲ, ನಂಗೆ ಒಂದ್ ಸ್ವಲ್ಪ ಫೀಲ್ ಆಗಲ್ಲ ಅಷ್ಟೆ.
ಕ್ಲಿಕ್ ಮಾಡ ಇಲ್ಲಿ ಉಳಿಸಿ ಹೊಡಿ.
ನಾ ಕಾಫಿ ಬಂದು ನೋಡ್ರಿ,
ಇಪ್ಪತ್ತೈದು ರೂಪಾಯಿ ಹತ್ತು ಹೋಗಿ ಬೈ. ಏನು ಕುರಿ
ಎಷ್ಟು ಕಾಫಿ ಎಷ್ಟು ಕಾಫಿ ಇಪ್ಪತ್ತೈದು ರೂಪಾಯಿ.
ಉಳಿಸು ತೋರಿಸಿಲ್ಲ ಅಂತ.
ಕುರಿ ಹಾಲು
ಏನು ಕಾರ್ ತಿಕ್ಕಿರುವ ಫೋನ್ ನಾವ್ ಇದ್ದ ಬರುದಿಲ್ಲ ಬಿಡುದಿಲ್ಲ.
ಇಲ್ಲ ಅಂದ್ರೆ ನೂರು ರೂಪಾಯಿ ಹೋಗಿ ಹೋಗಿ.
ಫೋನ್ ಹಚ್ಚಾಗ ಹಿಡಿಲದ್ನ.
ಮತ್ತೇನು ತ್ರಾಸ ಅನ್ಸತ್ ಬೈ, ಸಕ್ಕರೆನೇ ಹಾಕಿಲ್ಲ.
ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಸೋಣ, ಅವಾಗ ಒಂದು ಸ್ವಲ್ಪ ಚಲೋ ಅನ್ಸೋದು. ರೋಡ್ ಸೈಡ್ ನೋಡಿದೀವಿ, ಯಾವ ಕಾಣಿಸ್ಲಿಲ್ಲ ಅಷ್ಟ. ಇಳ್ದಾರ ಕುಡಿಯೋಬೇಕು ಅನ್ನಿಸ್ತಾ ಬಂದ್ವಿ. ಪಾಂಬನ್ ಬ್ರಿಡ್ಜ್ ಒಂದು ಸ್ವಲ್ಪ ನಿಮ್ಗೆ ಜಲಕ್ ಹಾಕಿರ್ತೀನಿ. ಮೇನ್ ಚಾನಲ್ ಒಳಗೆ ಅದ್ರ ಬಗ್ಗೆ ಪೂರ್ತಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತಾನಂತ. ಯಾಕಂದ್ರೆ ಟ್ರೈನಿಗೆ ಡೆಡಿಕೇಟೆಡ್ ಇರೋದು ಆ ಚಾನಲ್. ಇದ್ರೊಳಗೆ ತೋರಿಸಿ ಅಷ್ಟು ಇದು ಅನ್ಸ್ಲಿಲ್ಲ ಹಂಗೆ ಮೇನ್ ಚಾನಲ್ ಒಳಗೆ.
ಇಲ್ಲಿ ನೋಡ್ರಿಲ್ಲ, ಪ್ರಸಾದ ಕೊಟ್ರೆ ಕಾಲಭೈರೇಶ್ವರ ಟೆಂಪಲ್ ಗುಡಿ ಒಳಗೆ ನನ್ನ ಮಾಡ್ರ, ಸಾರಿ ಮಠದೊಳಗ. ನೋಡ್ರಿ ನಮ್ಮ ಮಠ. ನನಗೆ ಅನ್ಸೋ ಮಟ್ಟಿಗೆ ಪುಷ್ಪ ಟೂದೊಳಗೆ ಏನ ಪ್ಲೇಸ್ ನೋಡ್ರಲ್ಲ, ಲಾಸ್ಟ್ನೇ ಕರಿ ಲಾಸ್ಟ್ ಸೀನ್ ನೀವು ಇದು ಮಾಡ್ಕೊ ಬಂದಿರ್ಬೋದು, ನೆನಪು ಮಾಡ್ಕೋರಿ. ಪುಷ್ಪ ಟೂ ನೋಡಿದವ್ರಿಗೆ ಗೊತ್ತಿರುತ್ತೆ. ಅದ್ರೊಳಗ ಅದ ಏನಿರ್ತಾವಲ್ಲ ಅವ ಶ್ರೀಗಂಧದ ಮರ ಇರುವಂತ ಚಕಡಿಗಳನ್ನ ಬೋಟ್ ಎಳ್ಕೊಂತ ಹೋಕ್ಕವಲ್ಲ, ಅದ ಪ್ಲೇಸ್ ಇದಿರ್ಬೋದು. ಯಾಕಂದ್ರ ಅವ್ರ ರಾಮೇಶ್ವರಂದಿಂದನ ಮುಂದ ಶ್ರೀಲಂಕಾಕ ಅವನ್ನ ಎಕ್ಸ್ಪೋರ್ಟ್ ಮಾಡ್ತಾರ.
ಅಲ್ಲಿ ಈಗ ರೂಮ್ ಚೆಕ್ಔಟ್ ಮಾಡತ್ತೀವಿ ರೀ. ಮತ್ತು ಧನುಷ್ ಕೋಡಿದು ಯಾಕೆ ತೋರಿಸ್ಲಿಲ್ಲಪ್ಪ ಅಂತಂದ್ರೆ ನಂಗೆ ಹುಷಾರಿರ್ಲಿಲ್ಲ ಇವತ್ತು, ಅದ್ರ ಸಂಬಂಧ ನಾನು ಧನುಷ್ ಕೋಡಿದು ಅಡ್ಡಾಡಕ್ಕೆ ಹೋಗ್ಲಿಲ್ಲ. ಮನೆಯವ್ರೆಲ್ಲ ಹೋಗಿದ್ರು ರೀ. ಏನು ಕಾಸ್ಟಿಂಗ್ ಬಂತಂದ್ರೆ ಧನುಷ್ ಕೋಡಿ, ಪಂಚಮುಖಿ ಹನುಮಂತ ಮತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಅವ್ರ ಮನೆ ಮತ್ತು ಒಂದು ಏನೇನೋ ಒಂದು ಹತ್ತರಿಂದ ಹನ್ನೆರಡು ಪ್ಲೇಸ್ ಇರ್ತಾವಂತ ಅವ್ನು ತೋರ್ಸಾಕ ಅವ್ರ ತೊಗೊಂಡಿದ್ರೆ ಒನ್ ಫಿಫ್ಟಿ ರುಪೀಸ್. ನಿಮ್ಗೂ ಅವ್ರದ್ದು ಏನಾರ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನಾನು ಇಲ್ಲಿ ಪ್ರೊವೈಡ್ ಮಾಡ್ತೀನಿ. ಧನುಷ್ ಕೋಡಿ ಅದೆಲ್ಲ ಸುತ್ತ ಬರೋದು ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ ಅಂತ್ರಿ. Dhanushkodi the last land of India ಮತ್ತು ರಾಮ ಸೇತುವನ್ನ ನೀವು ಅಲ್ಲಿಂದ ನೋಡ್ಕೋಬೋದು. ಮತ್ತು ಮಾತಾಡ್ಬೇಕಂತಂತಂದ್ರೆ ನಮ್ದು ಕಾಸ್ಟಿಂಗ್ ಎಟ್ಟೆಟ್ ಬಂತಪ್ಪ ಎರಡು ದಿನದ್ದು ಅಂತೇಳಿ, ಎರಡು ದಿನ ಮತ್ತು ಎರಡು ರಾತ್ರಿ ನಾವು ಇಲ್ಲಿದ್ವಿ. ಎರಡು ದಿನದ ನಮ್ದು ಚಾರ್ಜ್ ಬಂತ ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಪರ್ ಪರ್ಸನ್. ಎರಡು ದಿನದ್ದು ಮುನ್ನೂರು ರೂಪಾಯಿ ಆತ್ರಿ. ಮತ್ತು ಊಟದ ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟರ ಮಟ್ಟ ಗುಡ್ಯಾಗ ಇರೋದ್ರಿಂದ ನೀವು ರಾತ್ರಿ ಊಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ಕೋಬೋದು. ಬೆಳಿಗ್ಗೆ ನಾಷ್ಟಾಗ ನೀವು ಹೊರಗೆ ಇದು ಇಲ್ಲೇನ ಏನು ನಾರ್ತ್ ಗೇಟ್ ಐತಲ್ಲ, ನಾರ್ತ್ ಗೇಟದ ಬಾಜುನ ನಿಮ್ಗೆ ಒಂದು ಎರಡು ಮೂರು ಹೋಟೆಲ್ ಸಿಗ್ತಾವೆ, ಅಲ್ಲಿ ಊಟ ಚಲೋ ಸಿಗುತ್ತೆ. ಮತ್ತು ಇನ್ನು ನಿಮ್ಗೆ ಹೇಳ್ಬೇಕಂತಂದ್ರೆ ಖರ್ಚು ಆಲ್ಮೋಸ್ಟ್ ಮಿನಿಮಮ್ ಐದುನೂರು ರೂಪಾಯಿ ಖರ್ಚು ಆಯ್ತು ನೋಡ್ರಿ ಅಷ್ಟೆ. ಐದುನೂರು ರೂಪಾಯಿ ಖರ್ಚದೊಳಗೆ ನಾವು Rameswaram ಮುಗಿಸ್ಬಿಟ್ಟಿವಿ. ನೀವು ಧನುಷ್ಕೋಡಿ ಹೋಗ್ತೀರಂದ್ರೆ ಒನ್ ಫಿಫ್ಟಿ ಎಕ್ಸ್ಟ್ರಾ ಆಗುತ್ತೆ. ಒಂದು six hundred, six fifty, seven hundred ನೀವು ಬಜೆಟ್ ಇಟ್ಕೊಂಡು ಒಂದು ಏಳು ಎಂಟು ಜನ ಇದ್ರಂದ್ರೆ ಬರ್ಬೋದು. ಯಾವ ಒಬ್ಬೊಬ್ರು ಇದ್ರಂದ್ರೆ ಕಾಸ್ಟಿಂಗ್ ಜಾಸ್ತಿ ಆಗುತ್ತೆ, ಜಾಸ್ತಿ ಜನ ಇದ್ರೆ ಮುಗೀತ. ಮತ್ತು ಇಲ್ಲಿಂದ ಇನ್ನು ಮಂಡಪಮ್ಗೆ ಎಷ್ಟು ಹೋಗೋದಾಗುತ್ತೆ, ಅಲ್ಲಿಂದ ಹೆಂಗೆ ಜರ್ನಿ ಮಂಡಪಮಿಂದ ಕನ್ಯಾಕುಮಾರಿಗೆ ನಮ್ದು ಇನ್ನೊಂದು ಚಾನಲ್ ಒಳಗೆ ನೋಡ್ರಿ ಅಂತ ಅನ್ಕೋತೀನಿ. ಬರ್ರಿ ಈ ವಿಡಿಯೋನ ಇಲ್ಲಿಗೆ ಅಂತ ಇಲ್ಲಿ ಮಟ್ಟ ನೋಡ್ರಿ ಅಂತ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ನಂದು ಸ್ಟುಡಿಯೋದಾಗ ಸಿಗೋಣಂತ. ಸಬ್ಸ್ಕ್ರೈಬ್ ಮಾಡ್ಕೊರಿ ಇಂಥ ಇಂಥ ಒಳ್ಳೆ ಕಂಟೆಂಟ್ಗೋಸ್ಕರ. ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.